Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಏನು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿನ್ನೆ ನಡೆದಂಥ ಈದ್ ಮಿಲಾದ್ ಮೆರವಣಿಗೆಯಲ್ಲಿ KOLAR ನಗರದಲ್ಲಿ ಅನೇಕ ದೇಶ ವಿರೋಧಿಗಳು ಪ್ಯಾಲೆಸ್ತೈನ್ ಪರವಾಗಿ ಘೋಷಣೆಯನ್ನು ಕೂಗುತ್ತಾ ಆ ದೇಶದ ಫ್ಲಾಗ್ಗಳನ್ನು ಮೆರವಣಿಗೆ ಮಾಡ್ತಾ ಈ ದೇಶ ವಿರೋಧಿ ಚಟುವಟಿಕೆಗಳನ್ನು ಏನು ಮಾಡಿದ್ದಾರೆ, ಇದನ್ನು ನಾನು ಖಂಡಿಸ್ತೀನಿ. ರಾಮ ಮಂದಿರ ಉದ್ಘಾಟನೆ ದಿನ ಗಣೇಶ ಹಬ್ಬ ಮಾಡಬೇಕಂದ್ರೆ ಒಂದು ಗಲ್ಲಿಯಲ್ಲಿ ಮಕ್ಕಳು ಗಣೇಶ ಕೂರಿಸ್ಬೇಕಂದ್ರೂ ಎಂಟರಿಂದ ಹತ್ತು ಕಂಡೀಷನ್ಗಳನ್ನು ಹಾಕಿ ಅನುಮತಿಯನ್ನು ಕೇಳ್ತಾ ಇದ್ರು. ಅದು ಕೆ ಇ ಬಿಯಿಂದ ಇರ್ಬೋದು, ಲೋಕಲ್ ಸ್ಟೇಷನ್ ಇರ್ಬೋದು, ಸ್ಥಳೀಯವಾಗಿ ನಗರಸಭೆ ಪಂಚಾಯಿತಿಗಳಿಂದ, ಡಿ ಸಿ ಆಫೀಸಿಂದ ಎಲ್ಲ ಕಡೆಯಿಂದನೂ ಪರ್ಮಿಷನ್ ಕೇಳ್ತಾ ಇದ್ರು. ಎಲ್ಲೇ ಒಂದು ಮೈಕ್ ಹಾಕ್ಬೇಕಂದ್ರೆ, ಒಂದು ಡಿ ಜೆ ಒಂದು ಸೌಂಡ್ ಬಾಕ್ಸ್ ಇಡ್ಬೇಕಂದ್ರೂ ಪರ್ಮಿಷನ್ ಕೇಳ್ತಾ ಇದ್ರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪಾಕಿಸ್ತಾನ ಏಜೆಂಟ್ ಅಂತೆ ವರ್ಸ್ತಾ ಇರ್ತಕ್ಕಂಥ ಈ congress ಪಾರ್ಟಿ ಸರ್ಕಾರ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋರಿಗೆ ಆಶ್ರಯ ಕೊಡ್ತಾ ಇದೆ ಅಂತ ತಿಳ್ಕೊಂಡು ಇವತ್ತು KOLAR ನಗರದಲ್ಲಿ ಪ್ಯಾಲೆಸ್ತೈನ್ ಪರವಾಗಿ ಘೋಷಣೆಯನ್ನು ಕೂಗುವಂಥದ್ದು, ಹಿಂದೆ ಪಾಕಿಸ್ತಾನ್ ಪರವಾಗಿ ಘೋಷಣೆಯನ್ನು ಕೂಗಿದ್ರು, ವಿಧಾನಸೌಧದಲ್ಲೂ ಘೋಷಣೆಯನ್ನು ಕೂಗಿದ್ರು. ಅದು ಈ ಕರ್ನಾಟಕದಲ್ಲಿರ್ತಕ್ಕ congress ಪಾರ್ಟಿ ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋಂಥವ್ರಿಗೆ ವಿಧಾನಸೌಧದಲ್ಲೇ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಜಗತ್ ಜಾಹೀರಾತಾಗಿದೆ. ನಾನು ಪೊಲೀಸ್ ಅಧಿಕಾರಿಗಳಿಗೆ ಏನು ಈ ಪ್ಯಾಲೆಸ್ತೈನ್ ಪರವಾಗಿ ಘೋಷಣೆಗಳನ್ನು ಕೂಗ್ತಾ ಇದ್ರು, ಅವ್ರನ್ನ ತಡೆಯೋಕೋದಂಥ ಪೊಲೀಸ್ ಅಧಿಕಾರಿಗಳ ಮೇಲೇನೂ ಹಲ್ಲೆ ಮಾಡಿದಂಥ ಸಂದರ್ಭಗಳು ನಿನ್ನೆ ಇದೆ. ಆದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಾವುದೇ ರೀತಿಯಾದಂಥ ಅವ್ರ ವಿರುದ್ಧವಾದ ಮೇಲೆ ಆಕ್ಷನ್ ತಗೊಳ್ಳದೆ ನಾವ್ ಹಿಂದೆ ಒಂದು ಫ್ಲೆಕ್ಸ್ ಹಾಕ್ಬೇಕಂದ್ರೂ ಪರ್ಮಿಷನ್ ತಗೊಬೇಕಾಗಿತ್ತು. ಆದ್ರೆ ಕ್ಲಾಕ್ ಟವರ್ನಲ್ಲಿ ಮತಾಂಧ ಟಿಪ್ಪು ಸುಲ್ತಾನ್ನ ಒಂದು ಕಟೌಟನ್ನು ಹಾಕಿ ಯಾವುದೇ ಒಂದು ಪರ್ಮಿಷನ್ ತಗೊಳ್ದೆ ಅದನ್ನ ಹಾಕೋದಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು, ಬಿಟ್ಟಿರ್ತಕ್ಕಂಥದ್ದು, ಮತ್ತೆ ಅದನ್ನ ಹಾಕಿದವ್ರ ಮೇಲೆ ಇದುವರೆಗೂ ಯಾವುದೇ ರೀತಿಯಾದಂಥ ಕೇಸು ಮಾಡದೆ ಅವ್ರನ್ನ ಅರೆಸ್ಟ್ ಮಾಡದೆ ಇರ್ತಕ್ಕಂಥದ್ದು ನಿಜಕ್ಕೂ ಇದು ವಿಪರ್ಯಾಸ. ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದು ಸವಲತ್ತುಗಳನ್ನು ಪಡ್ಕೊಂಡು ಪಾಕಿಸ್ತಾನ್ ಪರವಾಗಿ, ಪ್ಯಾಲೆಸ್ತೈನ್ ಪರವಾಗಿ, ಬಾಂಗ್ಲಾದೇಶ ಪರವಾಗಿ ಘೋಷಣೆ ಕೂಗಂತ ಈ ದೇಶದ್ರೋಹಿಗಳು ಭಾರತದಲ್ಲಿ ಹಾಕಿದ್ದೀರಿ. ದೇಶ ಬಿಟ್ಟು ತೊಲಗಿ ನೀವು, ಇಲ್ಲ ಡಿಸೈಡ್ ಮಾಡಿ, ಈ ಕರ್ನಾಟಕ ರಾಜ್ಯದಲ್ಲಿ ಈ ದೇಶದಲ್ಲಿ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನು ನಾವು ಪಡ್ಕೊಳ್ಳಲ್ಲ, ನಾವು ಹೋಗ್ಬಿಡ್ತೀರ ಅಲ್ಲಿಗೆ. ಪಾಕಿಸ್ತಾನ ಈಗಾಗಲೇ ಭಿಕ್ಷೆ ಬೇಡ್ತಾ ಇದೆ, ಪ್ಯಾಲೆಸ್ತೈನ್ ಯಾವ ಯಾವ ಮಟ್ಟಕ್ಕೆ ಬಂದಿದೆ, ನಾವು ಅಲ್ಲೋಗಿ ಇರ್ತೀರಿ ಅಂತೇಳಿ ಡಿಸೈಡ್ ಮಾಡ್ಕೊಬೇಕು. ಅದು ಬಿಟ್ಟು ಇವತ್ತು ರಾಹುಲ್ ಗಾಂಧಿ ಅವರೋಗು ಯು ಎಸ್ ಎಲ್ಲಿ ಯು ಎಸ್ ಎಲ್ಲಿ ಹೋಗಿ ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನ, ದೇಶ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆರ್ ಎಸ್ ವಿರು ಆರ್ ಎಸ್ ಎಸ್ ವಿರುದ್ಧವಾಗಿ ಮಾತಾಡ್ತಾರೆ. ಎಸ್ ಸಿ ಎಸ್ ಟಿ ಜನಾಂಗದ ಮತ್ತೆ ಒ ಬಿ ಸಿ ಜನಾಂಗದ ರಿಸರ್ವೇಶನ್ ಅನ್ನ ತೆಗೆದಾಕ್ತೀರಿ ಅಂತೇಳಿ ಮಾತಾಡ್ತಾ ಇರ್ತಕ್ಕಂಥ ಈ ರಾಹುಲ್ ಗಾಂಧಿಯವರ ಟೋಟಲ್ ಅನ್ಯಾಯಿಗಳು, ಇಟಾಲಿ ಮೇಡಮ್ ಶಿಷ್ಯರು ಇವತ್ತು ಇಡೀ ದೇಶದಲ್ಲಿ ಜಾಸ್ತಿ ಆಗಿ ದೇಶ ವಿರೋಧಿ ಚಟುವಟಿಕೆಗಳನ್ನ ಏನು ಮಾಡ್ತಾ ಇದ್ದಾರೆ. ನಾನು ಈ ದೇಶದಲ್ಲಿರ್ತಕ್ಕಂಥ ನಾವೆಲ್ಲ ನಾಗರಿಕರು ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ ಇದನ್ನ ನೋಡ್ತಾ ಇರೋ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮುಂದಿನ ಪೀಳಿಗೆ ಇವತ್ತು ಅವರವರಲ್ಲೇ ಗುಂಪು ಘರ್ಷಣೆ. ಕೆಲವರು ದೇಶ ಪ್ರೇಮಿಗಳು ಯಾಕೆ ಪ್ಯಾಲೆಸ್ತೈನ್ ಪರವಾಗಿ ನೀನು ಘೋಷಣೆ ಕೂಗ್ತೀಯಾ, ಯಾಕೆ ಇದನ್ನ ನೀನು ಫ್ಲಾಗ್ ಹಾಕ್ತೀಯಾ ಅಂತ ಕೇಳಿದೆ ಅವ್ರ ಮೇಲೇನು ಹಲ್ಲೆ ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಇಲಾಖೆಯವ್ರು ಏನ್ ಆಕ್ಷನ್ ತಗೊಂಡ್ರಿ ನೀವು? ನಮ್ಮಲ್ಲಿ ಒಂದು ಗಣೇಶ ಬಿಡ್ಬೇಕಂದ್ರೆ ಒಂದ್ ಜೋರಾಗಿ ಒಂದ್ ಸೌಂಡ್ ಹಾಕಿದ್ರೆ ಎಂಟು ಹತ್ತು ನಿರ್ಬಂಧಗಳನ್ನ ಹಾಕಂತವ್ರು ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡೋದಕ್ಕೆ ಕುಮ್ಮಕ್ಕು ಕೊಟ್ಟದಂತ ಯಾರು ಸ್ಥಳೀಯವಾಗಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳಿದ್ದಾರೋ ಅವ್ರ ಮೇಲೆ ಆಕ್ಷನ್ ತಗೊಬೇಕು. ಇವತ್ತೇನು ಪ್ಯಾಲೆಸ್ತೈನ್ ಪರವಾಗಿ ಘೋಷಣೆ ಕೂಗಿರ್ತಕ್ಕಂಥ ಈ congress ಪಕ್ಷದ ಪುಡಾರಿಗಳಿದ್ದಾರೆ, ಅವ್ರ ಮೇಲೆ ಆಕ್ಷನ್ ತಗೊಂಡು ಕೂಡಲೇ ಅವ್ರನ್ನ ಬಂಧಿಸ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.